ಸುಖವಾಗಿ ಈ ರೀತಿ ನಟನೆಯನ್ನು ಮಾಡುತ್ತಾ ಇದ್ದಾರೆ ಎನ್ನುವ ಹಾಗೆ ಅವರನ್ನ ಬಳಿಗೆ ಕರೆಯುವುದರ ಮೂಲಕ ಮೂಲಕವಾಗಿ ಹತ್ತಿರ ಹತ್ತಿರ ನಾ ಹೋದೆ ಅಂತಾದ್ರೆ ಗೌಡ ಭಾಷೆಯಲ್ಲಿ ಏನನ್ನೋ ಒದರುತ್ತಾ ಇದ್ದಾರೆ. ಹಾಗಿರುವಾಗ ಯಾಕೆ ಈ ರೀತಿ ಆಗ್ತಾ ಉಂಟು? ನನ್ನನ್ನು ಪರೀಕ್ಷೆ ಪರೀಕ್ಷೆ ಮಾಡಲು ಸುಖವಾಗಿ ಈ ರೀತಿಯಾಗಿ ಆಡುತ್ತಾ ಇರಬಹುದೇ? ಇಲ್ಲ ಇಲ್ಲ, ಯಾವುದೋ ಒಂದು ಕೇರಿಯಿಂದ ಬಂದವರ ಹಾಗೆ ಅವರ ವರ್ತನೆ ಏನೋ ನನ್ನಲ್ಲಿ ಅನುಮಾನವನ್ನು ಹೆಚ್ಚಿಸ್ತಾ ಉಂಟು. ಇವರನ್ನ ಕಾಣುವಾಗ ಮದುವೆಯ ಮಂಟಪದಲ್ಲಿ ಆ ಮಂತ್ರಿಯ ಮುಖದಲ್ಲಿರುವಂತಹ ಅಟ್ಟಹಾಸ ಏನನ್ನೋ ನಾನು ಸಾಧಿಸಿದ್ದೇನೆ ಎನ್ನುವ ಹಾಗೆ.
ವೈಸನ್ಸ್ ಹೋದರೆ ವೈಸನ್ಸ್ ಹೋದರೆ ಸ್ವಾಮಿ ಮೈ ಮಾಡ್ತಂಬ್ರಲ್ಲ ಎಲ್ಲರಿಗೂ ಮೂಕು ಇತ್ತಂಬ್ರಲ್ಲ ಬಳಿಕ ಕೋಲ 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 ವೈಸನ್ಸರ್ ಪೂರ ಕೋಣ ಎಲ್ಲ ಬಕ್ಬೇಡಿ ಮತ್ತೆ ಅಲ್ಲಿ ಒಂದು ಸೊತ್ತು ದೀಕ್ಷೆ ಮಾಡ್ತಾರೆ.
ಹಾಗಿರುವಾಗ ಅವನ ಕುತಂತ್ರಕ್ಕೆ ನನ್ನ ಜೀವನ ಬಲಿಯಾಯಿತೆ. ಈತ ಯಾರಿರಬಹುದು? ಹೇಳು ಮೇಲೆ, ಹೇಳು ಮೇಲೆ ಅಂದೆ.
ಯಾಕ್ರಿ?
ಯಾಕೆಂತ ಹೇಳಿದ್ರೆ ನಾ ಹೇಳ ಕೇಳಬೇಕು, ಅದಕ್ಕಾಗಿ.
ಮೊನ್ನೆ ಒಂದು ಕರ್ಕೊ ಎಲ್ಲ ಬದಿ ಹೇಳಿ ಬಂದ
ಎದ್ದೇಳು ಮೇಲೆ,
ಎಲ್ಲ ಜೋರು ಮಾಡಾರ ಇಲ್ಲಿ.
ವೈಸನ್ಸ್.
ಹೇಳು ಮೇಲೆ.
ನೋಡ್ರಿ ಹಂಗ ಇಲ್ಲಿ ಇವ್ರು ನೋಡ್ರಿ ಇವ್ರು
ನೀವು ಯಾರ್ಯಾರ ಮಾತನ್ನು ಕೇಳಬೇಕಾದ ಅಗತ್ಯ ಇಲ್ಲ. ಈ ರಾತ್ರಿಗೆ ನನ್ನ ಮಾತನ್ನು ಕೇಳಬೇಕಾದ ಅನಿವಾರ್ಯತೆ ಇರ್ಬೋದು. ಏನ್ ಹೇಳು? ಹೇಳು ಮೇಲೆ.
ನಾಳೆ ಮಧ್ಯಾಹ್ನ ಮಧ್ಯಾಹ್ನ ಬರ್ಲಿ
ಒಂದ್ಸಲ ಎದುರು ಹಾಕಿದ್ರೆ
ನೀನು ಐದು ಬಾರಿ ಹೇಳಿದ್ರೆ ಹೇಳಿಲ್ಲ, ಅದಕ್ಕೆ ಹೇಳಿ. ಯಾರು ನೀನು?
ನಾನೇ ನಾನೇ ಹೇಳಂಗಿಲ್ರಿ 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 ಇಲ್ರಿ ಹೇಳಂಗಿಲ್ರಿ.
ಯಾರು ನೀನಂತ ಹೇಳಿದ್ರಿ? ಯಾಕೆ ಹೇಳುದಿಲ್ಲ? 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 ಹೇಳುದಿಲ್ವಾ? ಹೇಳುದಿಲ್ಲ ಅಂತ ಆದ್ರೆ ಬಾಯನ್ನು ಹೇಗೆ ಬೀಸಬೇಕು ಎನ್ನುವುದನ್ನು
ನಾ ಹೇಳಂಗಿಲ್ಲ, ನಾ ಯಾಕೆ ಹೇಳ್ಬೇಕು?
ಎಂತ
ನಾ ಹೇಳಂಗಿಲ್ರಿ, ನಾ ಹೇಳಂಗಿಲ್ರಿ,
ಹೇಳುದಿಲ್ವಾ? ಹೇಳುದಿಲ್ವಾ?
ನಾಲ್ಕು ಗಂಟೆ ಇಲ್ಲದೆ ಮೂರಾಯ್ತಮ್ಮ.
ಹೇಳಂಗಿಲ್ರಿ, ಹೇಳಂಗಿಲ್ರಿ.
ಕೊನೆಯ ಬಾರಿ ಕೇಳ್ತಾ ಇದ್ದೇನೆ, ಹೇಳು.
ನೀವು ಕೊನೆ ಬಾರಿ ಹಿಂಗ್ ಬಿಟ್ಟು ಮತ್ತೆ ಕೊನೆ ಬಾರಿ ಕೇಳಿದ್ರು ಹೇಳಂಗಿಲ್ರಿ, ಹೇಳಂಗಿಲ್ರಿ.
ಹೇಳುದಿಲ್ಲ? ಯಾ ಹೇಳ್ತೀಯ ಇಲ್ವೋ?
ಇದ್ಯಾವ ಇದ್ಯಾವ ಜಾತಿ ಪ್ರಥಮ ರಾತ್ರಿ ರೀ ಅಪ್ಪರ?
ಯಾರು? ನಿನ್ನ ಜೀವನದ ಕೊನೆಯ ರಾತ್ರಿ ಆಗ್ತದೆ ಈಗ. ಹೇಳುದಿಲ್ವಾ?
ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ.
ಹೇಳುದಿಲ್ವಾ? ಹೇಳುದಿಲ್ವಾ?
ಅಪ್ಪದ ನನ್ನ ನಾನು ಮರ ಕಡಿತ ಬಗರ ಮಂಕ್ರೆ ಅನ್ಕೊಂಡು ಹೊಡೆದು ಬಡ್ದು ಇಲ್ಲಿ ಕರ್ಕೊಂಬಂದು ನಾ ಹೇಳ್ದಂಗೆ ಹೇಳ್ಬೇಕು ಅಂತೇಳಿ ನಿಮ್ ಜೊತೆ ಲಗ್ನ ಮಾಡ್ತೇನ್ರಿ. ನೀವು ತಿಳ್ಕೊಂಡಂಗ ನಾವು ಪಂಡಿತಲ್ರಿ. ಕೋಳೂರು ಕುರುಬ ಕಾಳಾರಿ, ಕೋಳೂರು ಕುರುಬ ಕಾಳಾರಿ.
ಶಿವನೇ.
ಶಿವನೇ, ಶಿವನೇ, ಕೊನೆಗೂ ವಿಧಿ ಆಟಕ್ಕೆ ನನ್ನ ಜೀವನವೆನ್ನುವುದು ಬಲಿಯಾಗಿ ಹೋಯ್ತೆ. ಕೇಳಲಾರೆ, ಕೇಳಲಾರೆ. ಇಲ್ಲ, ಈ ದುಸ್ಥಿತಿಯನ್ನು ನಾನು ನೋಡಲಾರೆ ಶಿವನೇ, ನಾನು ನೋಡಲಾರೆ.